ಅಮ್ಮ, ಅಮ್ಮ. ಏನೇ ಮಣಿ, ಬಾ ಉಣ್ಣು, ಅಡುಗೆ ಮಾಡ್ತಾ ಇದ್ದೀನಿ. ಮುದ್ದೆ ಕಟ್ಟಿದ್ದೀನಿ ಇವಾಗಿನ, ಬಾ ಉಣ್ಣು ಬಾ. ಇಲ್ಲಮ್ಮ, ಓ ಒಂದ್ ಸ್ವಲ್ಪ ಹೊತ್ತು ದೇವಸ್ಥಾನಕ್ಕೆ ಹೋಗಿ ಬರ್ತೀನಿ. ಹಾ, ನನ್ಗೆ ಯಾಕೋ ಬೇಜಾರಾಗ್ತೈತೆ, ಆಮೇಲೆ ಬಂದು ಊಟ ಮಾಡ್ತೀನಿ. ಹೊಟ್ಟೆನೂ ಹಸ್ತಿಲ್ಲ, ಆಮೇಲೆ ಬಂದು ಊಟ ಮಾಡ್ತೀನಿ ಬಿಡು. ಹೌದಾ, ಸರಿ ಆಯ್ತಮ್ಮ, ಹೋಗ್ ಬಾ. ಎಲ್ಲಮ್ಮ, ನಿನ್ ಸೊಸೆನು ಮಗನು ಬರ್ಲೇ ಇಲ್ಲ. ಎಲ್ಲೋ ನಮ್ಮ ಅಣ್ಣಯ್ಯರ ಮನೆಗೆ ಹೋಗಿ ಬರ್ತೀನಿ ಅಂತ ಹೋದರು. ಹಾ, ಇನ್ನ ಯಾವಾಗ ಬರ್ತಾರೋ? ಅಯ್ಯೋ, ಯಾವಾಗಾದ್ರೂ ಬರ್ಲಿ ತಗ, ನಮ್ಗೆ ಏನಾಗ್ಬೇಕಾಗೈತೆ ಅವ್ರ ಸುದ್ದಿ ಕಟ್ಕೊಂಡು. ಹಾ, ಹೋಗು, ತಿರ್ಗಾ ಮುದ್ದೆ ಆರುತ್ತೆ, ಜಲ್ದ್ ಬಾ ದೇವಸ್ಥಾನಕ್ಕೆ ಹೋಗಿ. ಹಾ, ಜಾಸ್ತಿ ಹೊತ್ತು ಅಲ್ಲೇ ಯಾರ ತಗನ ಮಾತಾಡ್ಕೊಂಡು ನಿಂತ್ಕೋಬೇಡ. ಹಾ, ಹೋಗು. ಸರಿ ಆಯ್ತು ಬಿಡು, ಯಾವಾಗಾದ್ರೂ ಬರ್ಲಿ, ಅದನ್ನ ಕಟ್ಕೊಂಡು ನಮ್ಗೇನಾಗ್ಬೇಕಾಗೈತಿ. ಬರ್ದಿದ್ರೆ ಅತ್ಲಾಗೆ ಹಾಳಾಗೋಗ್ಲಳು. ನಾನು ಹೋಗಿ ಬರ್ತೀನಿ, ನೀನು ಉಣ್ಣು ಹಂಗೆ, ನಾನೇನ್ ಕಾಯ್ಬೇಡ ನೀನು ತಡ ಆದ್ರೂನು. ಹ್ಞೂ ಸರಿನಮ್ಮ, ನಾನು ಎಮ್ಮೆ ಹೊಡ್ಕೊಂಡು ಹೋಗ್ಬೇಕು, ಉಂಡು ನಾನು ಹೋಗ್ತೀನಿ, ನೀನ್ ಜಲ್ದ್ ಬಂದು ಉಣ್ಣಂಗ. ಹ್ಞೂ ಸರಿ, ಉಣ್ತೀನಿ, ಹೋಗ್ ನೀನು ಉಂಡು. ಅಯ್ಯೋ, ನಮ್ಮಮ್ಮಣಿ ಜೀವನ ಯಾಕಪ್ಪ ಹಿಂಗಾತು ದೇವ್ರೇ? ಇವಳ ಜೀವನದಾಗನು ಆ ನಗು ಯಾವಾಗ ಕೊಡ್ತೀಯಪ್ಪ ದೇವ್ರೇ? ಎಂತೆಂಥರೋ ಹೆಂಗೆಂಗೋ ಇದಾರೆ. ಹಾ, ಆದ್ರೆ ನನ್ನ ಮಗಳಿಗೆ ಯಾಕೆ ಬಂತಪ್ಪ ಇಂಥ ಪರಿಸ್ಥಿತಿ? ನಾವೇನು ದ್ರೋಹ ಮಾಡಿದೀವಪ್ಪ ಯಾರಿಗೆ? ಇಂಥ ಅನ್ಯಾಯ ಮಾಡಿಬಿಟ್ಟೆ ನನ್ನ ಮಗಳಿಗೆ. ನೆನ್ನೆ ಮೊನ್ನೆ ಬಂದಿರಾಳ ಜಿಲೇಬಿ. ಹಾ, ಒಬ್ಬ ಮಗುನ ಎತ್ತು ಖುಷಿಯಾಗ ಇದ್ದಾಳೆ. ಹಾ, ಗಂಡನ ಜೊತೆಗೆ. ಆದ್ರೆ ನನ್ನ ಮಗಳಿಗೆ ಗಂಡನ ಜೊತೆಗೆ ಇರೋ ಯೋಗನೇ ಇಲ್ವಲ್ಲ. ಹಾ, ಆ ಯೋಗ ಅದ್ಯಾವಾಗ ಕೊಡ್ತೀಯೋ ಏನೋ ಭಗವಂತ. ಸ್ವಲ್ಪ ದಿನ ಆ ಮನೆ ಸುದ್ದಿನೇ ಎತ್ತದ್ ಬೇಡ. ಹ್ಮ್, ಕುರಿ ಮೇಸ್ಕೊಂಡು ಹೆಂಗೋ ಚೆನ್ನಾಗಿರೋಣ. ಹ್ಮ್. ಓಹೋ, ಗೌರಿ ಗಂಡನ್ ಬಿಟ್ಟು ಇಲ್ಲಿ ಬಂದು ಸೇರ್ಕೊಂಡವಳೆ ತವ್ರ ಮನೆಗೆ. ಹಾ, ಇವಳು ಬೇರೆ ಬಂದ್ಲಲ್ಲಪ್ಪ. ಹಾ, ಬೆಕ್ಕಡ್ಡ ಬಂದಂಗಾತು. ಈ ಸಟ್ಮುತಿ ಸಾಕಿ ಯಾಕೆ ಬರ್ತಾಳು? ಬಾರಮ್ಮ ಗೌರಮ್ಮ, ಯಾಕೆ ನನ್ ನೋಡಿ ಅಲ್ಲೇ ನಿಂತ್ಕೊಂಡ್ಬಿಟ್ಟೆ? ಹಾ, ಯಾಕೆ ಭಯಾನ ನಾನ್ ನೋಡಿರೆ? ಹಾ, ಬೆಕ್ಕಡ್ಡ ಬಂತಲ್ಲ, ಅದು ಹೋಗ್ಲಿ ಮುಂದಕ್ಕೆ ಅಂತ ಹೇಳಿ ಸುಮ್ಮನೆ ನಿಂತಿದ್ದೆ. ಹಾ, ಬೆಕ್ಕು ನೋಡಿದ್ರೆ ನನಗೆ ಆಗಲ್ಲ. ಎಲ್ಲ ಇವಳ ನನ್ನೇ ಬೆಕ್ಕು ಅಂತಾಳಲ್ಲ, ಇನ್ನು ಸೊಕ್ಕು ಕಮ್ಮಿ ಆಗಿಲ್ಲ. ಗಂಡ ಮನೆಯಿಂದ ಆಚೆಗೆ ಹಾಕಿ ತಿರ್ಗಾ ಜೈಲ್ಗೆ ಹೋಗಿ ತವ್ರ ಮನೆಗೆ ಬಂದು ಉಳ್ಕಮಂಗಾದ್ರೂ ಸೊಕ್ಕು ಮಾತ್ರ ಒಂದೀಟು ಕಮ್ಮಿ ಆಗಿಲ್ಲ ಈ ಗೌರಿಗೆ. ಹಾ, ಆಗ್ಬೇಕು, ಇನ್ನ ಆಗ್ಬೇಕು ಇವಳಿಗೆ ಲೌಡಿಗೆ. ನಾನು ಅಷ್ಟೇನೆ, ಒಂದ್ ನಾಯಿ ಎದುರಿಗೆ ಬತ್ತೈತೆ, ಆ ನಾಯಿ ಹೋಗ್ಬಿಡ್ಲಿ ಆಮೇಲೆ ಹೋಗೋಣ ಅಂತ ನಾನು ನಿಂತ್ಕೊಂಡೆ. ಆಮೇಲೆ ಕಚ್ಗಿಚ್ಚಿರೆ. ಹಾ, ಅವಳಿಗೆ ನಾಯಿ ಅಂತ ಇದ್ಯಾ? ಹಾ, ಯಾವಳಿಗೆ ಹೇಳ್ತಾ ಇದ್ಯಾ? ಹಾ, ಅಯ್ಯೋ, ನೀನ್ ಯಾಕೆ ಹಂಗ್ ತಿಳ್ಕೊಂತೀಯ? ನಾನು ನಿನ್ಗಂಬ್ಲಿಲ್ಲಮ್ಮ, ನಾಯಿಗೆ ಹೇಳಿದ್ದು. ನಾನು ಅಷ್ಟೇ ಮತ್ತೆ ನಿನಗೇನು ಹೇಳಿಲ್ಲ, ನಾನು ಬೆಕ್ಕಿಗೆ ಹೇಳಿದ್ದು. ಅಲ್ಲ, ಗಂಡ ಮನೆಯಿಂದ ಆಚೆಗೆ ನೂಕಿ ಬೀದಿಗೆ ಬಿದ್ದು ಜೈಲ್ಗೆ ಹೋಗಿ ಬಂದ್ರು ನಿನಗಂತೂ ಇನ್ನ ಬುದ್ಧಿ ಬಂದಿಲ್ಲ ಅಲ್ವೇ? ಹಾ, ಅಲ್ಲ, ಆ ಸೇಳಿ ಜೊತೆಗೆ ಸೇರ್ಕೊಂಡು ಮನೆಯ ಕೆಲಸ ಮಾಡಿದ್ರೆ ಇನ್ನೇನಾಗುತ್ತೆ? ಹಾ, ಗದ್ಮೆವನಿ. ಹಾ, ಇನ್ನ ನಾನ್ ಸೊಕ್ಕು ಮಾತ್ರ ಕಮ್ಮಿ ಆಗಿಲ್ಲ, ಇನ್ನೂ ಆಗ್ಬೇಕು ನಿನಗೆ ಸರಿಯಾಗಿ. ಇನ್ನ ತವ್ರ ಮನೆ ಬೇರೆ ಐತೆ ಅಂತ ಬಂದಿದ್ಯಾ, ತವ್ರ ಮನೆಯಿಂದನೂ ಓಡಿಸ್ತಾರೆ ನೋಡ್ತಾ ಇರು. ಆ ಲಸ್ಮಕ್ಕನು ಸೀನಪ್ಪನು. ಹಾ, ಏನ್ ತಿಳ್ಕೊಂಡಿದ್ಯಾ ಲಸ್ಮಕ್ಕನ್ನ?
ನೀನ್ ಯಾವಳೆ ಅದನ್ನೆಲ್ಲ ಕೇಳಕ್ಕೆ? ಹಾ, ಮುಚ್ಕೊಂಡು ಹೋಗ್ತಾ ಇರು, ನನ್ ಸುದ್ದಿಗೆ ಬರ್ಬೇಡ ನೀನು. ಹಾ, ನಾನು ಗಂಡನ್ ಕೂಡ ಜಗಳನಾದ್ರೂ ಮಾಡ್ತೀನಿ, ಜೈಲ್ಗಾದ್ರೂ ಹೋಗ್ತೀನಿ, ಅದನ್ನ ಕೇಳಕ್ಕೆ ನೀನ್ ಯಾವಳೆ? ಅದಕ್ಕೆ ಮತ್ತೀಗ ಹೇಳಿ ನಿನಗೆ ಸರಿಯಾಗಿ ಟೋಪಿ ಹಾಕಿ ಮನೆನ ಗುಡ್ಸಿ ಗುಂಡಾಂತರ ಮಾಡಿ ನಿನ್ನ ಬೀದಿ ಬಿಕಾರಿ ಮಾಡಿದ್ದು. ಹಾ. ಏಯ್, ನನಗೆ ಅದೃಷ್ಟ ಇತ್ತು, ನಿಧಿ ಸಿಕ್ತು, ನಾನು ಸಾವುಕಾತಿ ಆಗಿದೆ, ದೊಡ್ಡ ಮನೆ ಬಂಗ್ಲೆ ತಗೊಂಡಿದ್ದೆ. ಹಾ, ಅದನ್ನ ಆ ಮನೆ ಹಾಳಿ ಒತ್ಕೊಂಡು ಹೋದ್ಲು. ಹಾ, ಅದರಿಂದ ನನಗೇನು ಆಗ್ಬೇಕಾಗಿರೋ ನಷ್ಟ ಏನೂ ಇಲ್ಲ. ಯಾಕೆಂದ್ರೆ ನನಗೆ ಹೆಂಗ್ ಬಂದಿತ್ತು ಹಂಗೆ ಹೋಯ್ತು, ನಾನೇನ್ ಕಳ್ಕೊಂಡಿರೋದು ಏನೂ ಇಲ್ಲ. ನಾನು ಮೊದ್ಲು ಹೆಂಗಿದ್ದೀನೋ ಹಂಗೆ ಇದ್ದೀನಿ. ಆದ್ರೆ ನಿನ್ ಜೀವನ ಹೇಳು, ಎಲ್ಲಿಗ್ ಬಂದ್ ನಿಂತೈತೆ ನೋಡು, ಬೀದಿಗೆ ಬಂದಿದ್ಯಾ ಆಲೇನೆ. ಇನ್ನೇನು ಸ್ಮಶಾನಕ್ಕೆ ಹೋಗೋದು ಒಂದೇ ಬಾಕಿ ಇರೋದು ನಿನಗೆ. ನಾನ್ಯಾಕೆ ಸ್ಮಶಾನಕ್ಕೆ ಹೋಗೋಣ? ನೀನ್ ಕಳಿಸ್ತೀನಿ ಸ್ಮಶಾನಕ್ಕೆ. ನಿನ್ ಸೊಸೆ ಇದ್ದಾಳಲ್ಲ, ಅವಳೇ ಸಾಕು ನಿನ್ನ ಸ್ಮಶಾನಕ್ಕೆ ಕಳ್ಸಕ್ಕೆ. ಇಷ್ಟಾಗೇನೆ ಕಳಿಸ್ತಾಳೆ ತಗ ಅದನ್ನು. ಗೈಯಾಳಿ ಗಂಗಿನೇ ಸರಿ ನಿನಗೆ. ನನಗೆ ಮೋಸ ಮಾಡಿದ್ಯಲ್ಲ ನೀನು, ಅದಕ್ಕೆ ಮತ್ತೆ ಆ ದೇವ್ರು ನಿಂಗೆ ಸರಿಯಾಗಿ ಶಿಕ್ಷೆ ಕೊಟ್ಟೇನಿ, ನಿಧಿ ಸಿಗಂಗ್ ಮಾಡಿ ಅದನ್ನೆಲ್ಲ ಸೇಳಿ ಒತ್ಕೊಂಡು ಹೋಗಂಗ್ ಮಾಡ್ಯಾನೆ ಆ ದೇವ್ರು. ಈಗ ನಿನ್ ಸೊಸೆ ನಿನ್ನ ಚೆನ್ನಾಗಿ ಆಟ ಆಡಿಸ್ತಾ ಇದ್ದಾಳೆ ಅಂತ ನನಗೇನ್ ಗೊತ್ತಿಲ್ಲ ಅಂತ ತಿಳ್ಕೊಂಡಿದ್ಯಾ ನಿನ್ ಬೆಳಕಾಳು? ನೀನು ನಂದ್ ಹೇಳಿದೆ, ನಾನು ನಿಂದ್ ಹೇಳ್ತೀನಿ ಕಣೆ. ನೀನೇನೇನು ಸಾಚ ಅಲ್ಲ, ನೀನು ಅಷ್ಟೇನೆ ಲೋಪರ್ ಮುಂಡೆ, ಸುಮ್ನೆ ಹೋಗ್ತಾ ಇರು. ಏಯ್, ಲೋಪರ್ ಮುಂಡೆ ಗೀಪರ್ ಮುಂಡೆ ಅಂತಂದ್ರೆ ಏನು ಇಲ್ಲ, ಕಪಾಳಕ್ ಬಾರಿಸ್ತೀನಿ. ನನ್ ಸೊಸೆ ಯಾಕೆ ನನ್ನ ಆಟ ಆಡಿಸ್ತಾಳೆ? ನಾನೇ ಅವಳನ್ನ ಗಿರಗಿಟ್ಲೆ ಆಡಿಸ್ದಂಗ ಆಡಿಸ್ತೀನಿ. <laughs> ನನ್ ಕೈ ಕೆಳಗಿರೋದವಳು, ನಾನು ಹೇಳ್ದಂಗೆ ಕೇಳ್ಕೊಂಡಿರ್ಬೇಕು. ಓ ಅಲ್ಲ, ನಿನ್ ಬೆಳಕ ನನಗೆ ಗೊತ್ತಿಲ್ಲ ಅಂತ ಕಳಿದ್ಯಾ? ನಿನ್ ಸೊಸೆ ನಿನಗೆ ಮತ್ ಬರ ಹಾಲು ಕೊಡ್ಸಿ ನೀನು ತೂರಾಡ್ಕೊಂಡು ಊರಾಗೆಲ್ಲ ಓಡಾಡಿರೋದ ನಾನು ನೋಡಿದೀನಿ, ಕೇಳಿದೀನಿ. ನೀನೇನು ನನಗೆ ಗೊತ್ತಿಲ್ಲ ಅಮ್ಮಂಗೆ ಮಾತಾಡಕ್ ಬರ್ಬೇಡ ಕಣೆ ಸಾಕಿ. ಹೋಗು ಹೋಗು. ಅಲ್ಲ, ನಿನ್ ತೂತೆ ನೀನು ಮುಚ್ಕೊಂಬಕ್ಕಾಗ್ತಿಲ್ಲ, ನನಗ್ ಬಂದ್ಬಿಟ್ಲು ಬುದ್ಧಿ ಹೇಳಕ್ಕೆ. ನಿನ್ ತಟ್ಟೆಗೆ ಬಿದ್ದಿರೋ ಯಗಣ ನೋಡ್ಕ, ನನ್ ತಟ್ಟೆಗೆ ಬಿದ್ದಿರೋ ನೋಡೋಣ ಹುಡ್ಕಕ್ ಬರ್ಬೇಡ. ನಿನ್ ಬೆಳಕಳು ನನಗೂ ಗೊತ್ತು ಕಣಿ, ನೀನು ಎಂತ ಮೋಸ ಮಾಡಿದ್ಯೆ? ಆ ಜಿಲೇಬಿ ಮಗುನ ಕಳ್ತನ ಮಾಡಿಸಿ ಜೈಲಿಗೆ ಹೋಗಿ ಉಗ್ಗಿಸ್ಕೊಂಡು ಅಲ್ಲಿಂದ ಇಲ್ಲಿಗೆ ಓಡ್ ಬಂದಿದ್ಯಾ. ನನಗ್ ಗೊತ್ತಿಲ್ವೇ? ನಿಮ್ಮ ಅತ್ತಿಗೆನು ನಿಮ್ಮ ಅಣ್ಣನು ನೀನು ನಿನಗೆ ಅಡ್ಗೆ ಮಾಡಿತ್ತಲ್ಲ ಮಾಡಿಕ್ತಿಲ್ಲ ಅಂತಾನು ನನಗೆ ಚೆನ್ನಾಗಿ ಗೊತ್ತೈತಿ. ನಿಮ್ಮ ಅಮ್ಮನಿಂದ ನೀನು ಇಲ್ಲಿ ಉಳ್ಕೊಂಡಿದ್ಯಾ. ನಿಮ್ಮ ಅಮ್ಮನಿಂದ ಒಂದೀಟುನು ಸಹಾಯ ಇಲ್ದಿದ್ರೆ ನಿನ್ನ ಈಟತಿಗೆ ತವ್ರ ಮನೆಯಿಂದನೂ ಓಡ್ಸಿರೋರು, ಭಿಕ್ಷೆ ಭಿಕ್ಷೆ ಬೇಡ್ಕೊಂಡ್ ತಿನ್ಬೇಕಾಗಿತ್ತು ನೀನು. ಹಂಗಾಗೋದು ನಿನ್ ಜೀವನ. ಏನ್ ಮಾಡ್ತೀಯ? ಆ ಕೆಂಚಕಾಯಿಗೆ ಒಂದೀಟು ಬುದ್ಧಿ ಇಲ್ಲ. ನಿನ್ನಂತ ಮನೆಯಾಳಿನ ಕರ್ಕೊಂಬಂದು ಮನೆಗೆ ಇಕ್ಕೊಂಡು ಉಂಬಕ್ ಇಕ್ತೈತಿ. ಏಯ್, ನಮ್ಮನೆಗೆ ನಾನು ಉಂಬ್ತಾ ಇದೀನಿ ಕಣೆ, ನಾನು ಹುಟ್ಟು ಬೆಳೆದಿರೋ ಮನೆ ನಮ್ಮಮ್ಮಯ್ಯ ನನಗಿಕ್ತೆ, ಇನ್ನೇನು ನಿನ್ನಂತ ದರಿದ್ರದನ್ನ ಕರ್ಕೊಂಬಂದು ಉಂಬಕ್ ಇಕ್ಬೇಕೇನೆ? ನೋಡೆ, ನನ್ ಸುದ್ದಿ ಬಂದ್ರೆ ನಾನೇನಿಲ್ಲ, ನಿನ್ನ ಏನು ಇಲ್ಲ ನೋಡು, ಅತ್ತನ್ ತಕೊಂಡ್ ಬಡಿತೀನಿ, ಮುಚ್ಕೊಂಡು ಹೋಗು. ಓ, ನಾನೇ ನೀನು ಕಡಲೆಪುರಿ ತಿನ್ಕೊಂಡಿರ್ತೀನಿ, ನೀನ್ ಬಡಿಯ ತಕನ ನಾನು ತಿರ್ಕೊಂಡು ಕೊಡ್ತೀನಿ ಕಣೆ. ನೀನು ಹೋಗಿ ಮುಚ್ಕೊಂಡು, ನನಗೆ ಹೇಳಕ್ ಬರ್ಬೇಡ, ನನಗೆ ಗೊತ್ತೈತೆ ಹೋಗೋದು. ಇದೇನೇ ರಂಗಕಯ್ಯ, ಹಾವು ಮುಂಗ್ಸಿನೂ ಜಗಳಕ್ಕೆ ಬಿದ್ಬಿಟ್ಟವೆ ಇಲ್ಲಿ ನಮ್ಮ ರೋಡ್ನಾಗೆ. ಹಾ, <laughs> ಅಯ್ಯೋ ಬಿಡು, ಒಂದ್ಕಿಂತ ಒಂದು ಎರಡು ಏನು ಒಳ್ಳೆವಲ್ಲ, ಎರಡೂನು ಒಂಥರ ಕೊಳಕ್ ಮಂಡ್ಲಗಳಿದ್ದಂಗೆನೆ. ಈ ಗೌರಿನೂ ಅವಳೆ, ಆ ಸಾಕಿನೂ ಅವಳೆ, ಇಬ್ರಿಗೂ ಸರಿಯಾಗೈತಿ. ನಮ್ಗೇನಾಗ್ಬೇಕಾಗೈತಿ, ಸುಮ್ಮನೀರು ನಿಂತ್ಕೊಂಡು ನೋಡೋಣ ಅಷ್ಟೇನೆ. ಏನ್ ಬಿಡ್ಸಕ್ ಗಿಡ್ಸಕ್ ಹೋಗಕ್ ಹೋಗ್ಬೇಡ ನೀನು. ಅಯ್ಯೋ, ನನಗ್ ಗೊತ್ತಿಲ್ವಾ, ನಾನ್ಯಾಕೆ ಬಿಡ್ಸಕ್ ಹೋಗೋಣ? ಆಮೇಲೆ ಕೊಚ್ಚೆ ಮೇಕೆ ಕಲ್ಲಾಕೊಂಡು ನಮ್ಗೆ ಸಿಡಿಸ್ಕೋಬೇಕಾಗತ್ತೆ. ನಾವೇನು ಜಗಳ ಬಿಡ್ಸಕ್ ಹೋದ್ರೆ ಇಬ್ರು ನನಗೆ ಉಗಿತಾರೆ, ನಾವ್ಯಾಕೆ ಉಗಿಸ್ಕೊಂಬನ? ಬಾ, ಹತ್ರಕ್ಕೆ ಹೋಗಿ ಅದೇನೇನ್ ಬೈದಾಡ್ತಾರೆ ಅಂತ ನಾವು ಒಂದಿಟ್ಟು ಕೇಳಿಸ್ಕೊಂಬನ.
ಆಹಾಹಾಹಾ, ಒಳ್ಳೆಯವಳ ತರನ ನಾಟಕ ಮಾಡಿ ನಿನ್ ಗಂಡನ್ನು ನಿಮ್ಮ ಅತ್ತೆನು ಎಲ್ಲಾರ್ನು ನಂಬಿಸಿ ನೀನ್ ಆಲೇನೆ ಅವ್ರನ್ನ ಬೀದಿಗೆ ತಳ್ಳಕ್ ನೋಡಿದ್ದಂತೆ. ಅದೇ ನನಗೇನ್ ಗೊತ್ತಿಲ್ವೇನೆ ಮನೆಯಾಳಿ? ನೀನು ಅಷ್ಟೇ ಕಣೆ ಸೊಟ್ ಮುತ್ತಿ ಸಾಕಿ. ಹಾ, ನಿನ್ ಸೊಸೆನ ಯಾಮಾರಿಸ್ಬಿಟ್ಟು ಮನೇನ ನಿನ್ನ ಹೆಸರಿಗೆ ಮಾಡಿಸ್ಕೋಬೇಕು ಅಂತನ ಏನೆಲ್ಲ ನಾಟಕ ಮಾಡಿದ್ಯ ಅಂತ ನನಗೂ ಗೊತ್ತೈತಿ, ನನಗೂ ಹೇಳವ್ರಿ. ಹಾ, ಯಾಕ್ರೆ ಇಬ್ರು ಹಿಂಗೆ ಗುದ್ದಾಡ್ತಾ ಇದೀರ ನಿಂತ್ಕೊಂಡು? ಏನಾತ್ರೆ ನಿಮ್ಮಿಬ್ರಿಗೂನು? ಏ ಸಾಕಿ, ಮೊನ್ನೆ ನೋಡಿರಿ, ಆ ತೂರ ಆಡ್ತಿದ್ದೆ ಎಣ್ಣೆ ಕುಡ್ದು, ಇವತ್ ನೋಡಿರಿ ಆ ಗೌರಿ ಜೊತೆಗೆ ಜಗಳ ಆಡ್ಕೊಂಡು ನಿಂತಿದ್ದಿ. ನಿನ್ಗೇನ್ ಮಾಡಕ್ ಕೆಲ್ಸ ಇಲ್ವಿ? ಆ ಕುರಿ ಮರಿ ತಕೊಂಡಿದ್ಯ, ಉಪವಾಸ ಕೆಡವುತ್ತಿಯಲ್ಲಿ ಹೊಡ್ಕೊಂಡು ಮೇಸ್ಕೊಂಬರೋದ್ ಬಿಟ್ಟು. ಅಯ್ಯೋ ದೇವ್ರೇ, ಈ ಕಿವುಡ್ದಿಮ್ಮಿ ಏನಪ್ಪ, ನಾನು ಎಲ್ಲೋದ್ರು ಅಲ್ಲೇ ಬತ್ತಾಳಲ್ಲಪ್ಪ. ಅದೇನೋ ಹೇಳ್ತಾರಲ್ಲ, ರಾಮೇಶ್ವರಕ್ಕೆ ಹೋದ್ರು ಶನೇಶ್ವರನ್ ಕಾಟ ತಪ್ಪಲಿಲ್ಲ ಅಮ್ಮಂಗೆ. ನನ್ನ ಒಳ್ಳೆ ತಲೆ ತಿಂತಾಳಲ್ಲಪ್ಪ ಎಲ್ಗೋದ್ರು ಈ ಕಿವುಡ್ದಿಮ್ಮಿ. <laughs> ಕಿವುಡಜ್ಜಿ ಸರಿಯಾಗಿ ಉಗೀತೆ ನೋಡು ಇಬ್ರಿಗೂನು. ಏ ಸಾಕಿ, ಯಾಕೆ ನಾನು ಹೇಳಿ ಕೇಳಿಸ್ಲಿಲ್ವೇ? ಹೋಗು, ಕುರಿಮರಿ ಉಪವಾಸ ಇದಾವೆ, ಹೊಡ್ಕೊಂಡು ಹೋಗು. ಇಲ್ಲೇನ್ ನಿಂತ್ಕೊಂಡು ಅವಳು ಕೊಟ್ಟು ಗುದ್ದಾಡ್ತಾ ಇದೀಯ? ಆ ಗೌರಿಗೂ ಬುದ್ಧಿ ಇಲ್ಲ, ಗಂಡ ಕೊಟ್ಟು ಜಗಳ ಮಾಡ್ಕೊಂಡ್ ಬಂದು ಇಲ್ಲಿ ಕುಕ್ಕರ್ಸ್ಕೊಂಡವಳೆ. ಹಾ, ನೆಟ್ಟಗ್ ಸಂಸಾರ ಮಾಡ್ಕೊಂಡು ಹೋಗೋದ್ ಬಿಟ್ಟು. ಅಲ್ಲ ಕಣೆ ಭಾಗ್ಯಮ್ಮ, ಆ ಅಜ್ಜಿಗೆ ಕಿವಿ ಕೇಳಿಸಲ್ಲ, ಇವರಿಬ್ರು ಗುದ್ದಾಡ್ತಾ ಇದಾರೆ ಎಂಬುದು ಆ ಅಜ್ಜಿಗೆ ಹೆಂಗ್ ಗೊತ್ತಾಗುತ್ತೆ? ಹಾ, ಅಯ್ಯೋ, ಅವ್ರು ಮಾತಾಡೋದು, ಅವ್ರ ಬಾಯಿ, ಅವ್ರ ಮಕದಾಗಿರೋ ಸಿಟ್ಟು ಎಲ್ಲ ನೋಡಿದ್ರೆ ಅರ್ಥ ಆಗುತ್ತಮ್ಮ. ಮಕ ನೋಡಿದ ತಕ್ಷಣ ಅದೇನ್ ಕಿವಿ ಕೇಳಿಸ್ಲೇಬೇಕಾ ಅವ್ರು ಗುದ್ದಾಡ್ತಾ ಇದಾರೆ ಎಂಬುದಕ್ಕೆ? ಹಾ, ಅರ್ಥ ಆಗುತ್ತೆ ಅವ್ರ ಮಕ ನೋಡ್ತಿದ್ದಂಗೆನೆ ಇಬ್ರು ಗುದ್ದಾಡ್ತಾ ಇದಾರೆ ಅಂತ. ಹಾ, ನೋಡ ಅವ್ರ ಮಕಗಳು ಹೆಂಗದ, ಒಳ್ಳೆ ಬೆಂಕಿ ಬೆಂಕಿ ಆಗದಾವ ಇಬ್ರು ಅವನು. ಹಾ, ಅದ್ರಾಗೆ ಗೊತ್ತಿಟ್ಕೊಂಡೈತೆ. ಅದು ಅಲ್ಲದೆ ಜೋರ್ ಜೋರಾಗಿ ಗುದ್ದಾಡ್ತಾ ಇದಾರಲ್ಲ, ಒಂದಿಟ್ಟು ಕಿವಿಗೆ ಬಿದ್ದಿರ್ಬೇಕೇನೋ ಅಜ್ಜಿಗೆ. ಹಾ, ಅದಕ್ಕೆ ಗೊತ್ತಾಗೈತೆ ಗುದ್ದಾಡ್ತಾ ಇದಾರೆ ಎಂಬುದು. ಓ, ಹಂಗೆ ಜೋರ್ ಜೋರಾಗಿ ಬಾಯಿ ಮಾಡ್ತಾ ಇದಾರಲ್ಲ, ಎಲ್ಲ ಕಿವಿಗೆ ಬಿದ್ದಿರ್ಬೇಕು. ಹ್ಞೂ, ಹಂಗೇನೆ, ಸುಮ್ಮನೆ ನಿಂತ್ಕ. ನಾನ್ ಕುರಿ ಮರಿಗಳು ಕಣೆ ತಿಮ್ಮಿ, ಹೋಗು. ಉಪವಾಸ ಇದ್ರೆ ನಿನಗೇನ್ ಕಷ್ಟ? ನನಗೆ ಗೊತ್ತೈತೆ ಯಾವಾಗ ಹೊಡ್ಕೊಂಡು ಹೋಗ್ಬೇಕು ಅಂತ. ನೀನೇನ್ ಹೇಳಕ್ ಬರ್ಬೇಡ. ನೀನೊಳ್ಳೆ ನನಗೆ ಅತ್ತೆ ಆಗಿದ್ಯಲ್ಲಿ. ಹಾ, ಎಲ್ಲೋದ್ರೂ ಬಂದು ಬರೀ ಬೈತಲೇ ಇರ್ತೀಯ. ಏನಂದೆ? ಏನು ಇಲ್ಲ, ಮುಚ್ಕೊಂಡು ಹೋಗು ಇಲ್ಲಿಂದನಾ ಅಂದೆ. ಏನು ಮಚ್ಚ ಬೇಕಾ ನಿನಗೆ? ಯಾತಕ್ಕೆ ಮಚ್ಚು? ಹಾ, ಯಾರನ್ನ ಕತ್ತರಿಸ್ತೀಯೇನು? ಹ್ಮ್, ಕತ್ತರಿಸ್ತೀನಿ, ಮತ್ತೆ ತಂದು ಕೊಡಿಲಿ, ನಿನ್ನ ನಾಲ್ಗೆ ಕತ್ತರಿಸ್ತೀನಿ. ಇನ್ನೊಂದ್ಸಲ ಯಾರ ತಾಗೂ ಮಾತಾಡಬಾರ್ದು, ನಿನಗೆ ಮಾತೇ ಬರಬಾರ್ದು, ಹಂಗ್ ಮಾಡ್ತೀನಿ. ಹಾ, ಅಲ್ಲ, ನಿನಗೆ ಅಷ್ಟೆಲ್ಲ ಎಲ್ಲಿಂದ ಬರ್ಬೇಕು? ಯಾರನ್ನ ಕತ್ತರಿಸೋ ಒಟ್ಟು ಮುಚ್ಕೊಂಡು ಹೋಗು. ಮಚ್ಚು ಇಲ್ಲ ಗಿಚ್ಚು ಇಲ್ಲ. ಕುಡ್ಗೋಲ್ ತಕೊಂಡೋಗಿ ಅಮ್ಮ ಕುರಿ ಮರಿಗಳಿಗೆ ಸೊಪ್ಪು ಕೊಯ್ದಾಕು, ಅವಾದ್ರೂ ಹೊಟ್ಟೆ ತುಂಬ ಮೇಯ್ತವೆ, ಹೋಗು. ನೀನೇನೆ ಗೌರಿ ಇನ್ನ ನಿಂತಿದ್ಯಲ್ಲ, ಹೋಗು. ಹಾ, ಅಲ್ಲ, ಗಂಡನ ಜೊತೆಗೆ ಬಾಳ್ವೆ ಮಾಡೋದ್ ಬಿಟ್ಟು ಇಲ್ಲಿ ಬಂದು ಕುಕ್ಕಂತಿಯಲ್ಲಿ ತಿಂಗಳಿಗೆ ಒಂದ್ಸಲನ? ಹಾ, ನಿನ್ಗೇನ್ ಬುದ್ಧಿಗಿದ್ದಿ ಐತೋ ಇಲ್ವೋ? ಆ ಕೆಂಚಮ್ಮನು ಅಂತಾಳೇನೆ, ಬೈದು ಗಂಡನ ಮನೆಗೆ ಬಿಟ್ಟು ಬರೋಣ ಅಂಬದ್ ಬಿಟ್ಟು ಇನ್ನ ಇಲ್ಲೇ ಇಕ್ಕಿಂಗ್ ಕುಕ್ಕಂಡವಳೆ. ಹಾ, ನಿನ್ನ ನನ್ನಿಷ್ಟ, ನಾನು ಎಲ್ಲಾದ್ರೂ ಇರ್ತೀನಿ. ಏನ್ ನಾನೇನೇನೋ ನಿಮ್ಮ ಮನೆ ಬಾಗ್ಲಕ್ ಬಂದಿದ್ದೀನಿ ಮುದ್ದೆ ಹಾಕು ಅಂತಾನ? ನಾನು ತವ್ರ ಮನೆಗಾದ್ರೂ ಇರ್ತೀನಿ, ಗಂಡನ ಮನೆಗಾದ್ರೂ ಇರ್ತೀನಿ. ಹಾ, ನನ್ನ ಗಂಡ ಅಂತನಾದ್ರೆ ನಾನೇ ಯಾಕೆ ಬರ್ತಿದ್ದೆ ಇಲ್ಲಿಗೆ? ಏನಂದೆ, ಅತ್ತೆ ಸೇವೆ ಮಾಡಕ್ಕಾಗಲ್ವೇ ನಿನ್ ಕೈಯಾಗೆ? ಮತ್ತಿನ್ ಯಾರ್ ಸೇವೆನೆ ಮಾಡ್ತೀಯಾ? ಹಂಗಾರೆ ನಿಮ್ಗೆ ಎಲ್ಲಾರ್ಗುನು ಅತ್ತೆ ಮಾವ ಯಾರು ಇರಬಾರ್ದನ್ನು, ಮದ್ವೆ ಆಗೋದ ತಕ್ಷಣ ಸತ್ತೋಗ್ಬೇಕನ್ನು, ವಯಸ್ಸಾಗಿರೋರು ಯಾರು ಇರಬಾರ್ದು. ಹಾ, ಇದ್ರೆ ನಿಮಗೆ ನೋವಾಗುತ್ತಲ್ವೇ? ಅವ್ರಿಗೆ ಆತನ ಮಾಡಿಕಕ್ಕೆ, ಅಡ್ಗೆ ಪಡ್ಗೆ ಮಾಡಿಕಕ್ಕೆ ಒಂದ್ ತುತ್ತು ಮುದ್ದೆ ಉಂತಾರೆ, ಮನಿಕೆಂತಾರೆ ಮೂಲೆಗೆ. ಅದಕ್ಕೆ ಏನಂಗೇನೆ ಗಂಡು ಕೂಡ ಜಗಳ ಮಾಡೋದು ಅಲ್ವೇ ಮನೆಯಾಗೆ? ಥೂ, ನಿನ್ನಂತ ಹೆಣ್ಮಕ್ಳಿದ್ರೆ ಉದ್ಧಾರ ಸಂಸಾರ. ಹೋಗು ಹೋಗು, ಅದ್ ಯಾವಾಗ ಬುದ್ಧಿ ಕಲ್ತ್ಕೊಂತೀಯೋ ಏನ್ ಕತ್ತೀಯೋ ನೀನು? ಹಾ, ಈ ಬಜ್ಜಿಗೆ ಏನ್ ಬೇಕು ನಮ್ ಸುದ್ದಿ? ಹಾ, ಹೆಂಗ್ ಬೈತಾಳ್ ನೋಡು.
ಯಾರಾದ್ರೂ ಇಬ್ರು ಗುದ್ದಾಡ್ತಾ ಇದಾರೆ ಅಂದ್ರೆ ಅಲ್ಲಿ ಕಿಸ್ಕೊಂಡು ಬತ್ತೀರಲ್ವೇ ನೋಡಕ್ಕೆ? ಹಾ, ನಿಮಗ್ ಸೀರೆ ಅಲ್ವೇ ಯಾರನ್ನ ಗುದ್ದಾಡೋದ್ ನೋಡಕ್ಕೆ? ಹೋಗ್ರಿ ಹೋಗ್ರಿ, ಬಾಳೋ ಬದ್ಕೋ ಮಾಡೋಗ್ರಿ ಮಂತಕ್ ಹೋಗಿ.